ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ನಮ್ಮ ಹಳ್ಳಿ ಕಡೆಯಲ್ಲಿ ವಯಸ್ಸಾದವರು, ನಮ್ಮ ಅಜ್ಜಿ ಅಮ್ಮ ಎಲ್ಲ ಇದನ್ನು ತಿಂಗಳಿಗೊಮ್ಮೆ ಮಾಡ್ತಾಯಿದ್ರು. ಅಷ್ಟು ಒಂದು ಆರೋಗ್ಯಕರವಾದಂಥ ಒಂದು ರೆಸಿಪಿ ಇದು. ಹಾಗೆ ಅಷ್ಟೇ ರುಚಿಯಾಗಿಯೂ ಇರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ತುಂಬ ಚೆನ್ನಾಗಾಗತ್ತೆ, ಮಾಡಲಿಕ್ಕೂ ಸೂಪರ್ ಆಗುತ್ತೆ, ರುಚಿ ಕೂಡ ಹಾಗೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿವತ್ತು ತೋರಿಸ್ತಾ ಇರೋದೇನೆಂದರೆ ಕೆಂಪು ದಾಸವಾಳದ ಗಿಡ. ಈ ದಾಸವಾಳದ ಗಿಡ ಸಿಕ್ಕಿದರೆ, ಹೂ ಬಿಡುವ ಗಿಡ ಸಿಕ್ಕಿದರೆ ಈ ಎಲೆಯಲ್ಲೇ ಮಾಡಿಕೊಳ್ಳಿ. ಅಥವಾ ಇವಾಗ ತುಂಬ ದಾಸವಾಳದ ವೆರೈಟಿಗಳು ಸಿಗುತ್ತವೆ, ಆದರೆ ಈ ಒಂದು ದ ಹೂ ಬಿಡುವ ದಾಸವಾಳದ ಗಿಡದ ಎಲೆಯಿಂದನೇ ಮಾಡಿದರೆ ಚೆನ್ನಾಗಿರುತ್ತೆ. ಅಥವಾ ಬಿಳಿ ಹೂ ಬಿಡುವಂಥ ದಾಸವಾಳದ ಗಿಡದ ಎಲೆಯನ್ನಾದರೂ ಕಿತ್ಕೊಂಡು ಬರ್ಬೋದು. ಇವೆರಡೂ ಎಲೆನೂ ತುಂಬ ಒಳ್ಳೆಯದು. ಇದರಲ್ಲಿರುವ ನಾನು ಎಳೆ ಎಳೆ ಎಲೆಗಳನ್ನು ಕಿತ್ಕೊಳ್ತೇನೆ. ಈಗ ಎಳೆ ಎಳೆಯ ಎಲೆ ಹಾಗೆ ಚೆನ್ನಾಗಿರುವ ಎಲೆಯನ್ನು ಕಿತ್ಕೊಂಡು ಅದರಲ್ಲಿ ಇವತ್ತು ನಾನು ಒಂದು ರೆಸಿಪಿಯನ್ನು ಮಾಡ್ತಾಯಿರೋದು. ಈ ಒಂದು ರೆಸಿಪಿ ನಮ್ಮ ಆರೋಗ್ಯಕ್ಕೆ ತುಂಬ ಒಂದು ಹೆಲ್ಪ್ಫುಲ್ ಆಗುವಂಥ ರೆಸಿಪಿ ಇದು. ಇದು ತಿಂಗಳಿಗೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆನೂ ಮಾಡ್ಕೊಳ್ಬೋದು. ತುಂಬ ಆರೋಗ್ಯಕರವಾದಂಥ ಒಂದು ರೆಸಿಪಿಯನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನಲ್ಲಿ ಒಂದು ಸ್ವಲ್ಪ ಎಲೆಯನ್ನು ತಗೊಂಡಿದ್ದೆ ನೋಡಿ, ಒಂದು ಹಿಡಿ ಆಗುವಷ್ಟು ಎಲೆ ಇದೆ ಇಲ್ಲಿ. ನನಗಿವತ್ತು ಸಾಕಾಗುವಷ್ಟು ಎಲೆ ತೊಗೊಂಡಿದ್ದೆ. ಅಂದರೆ ಜಾಸ್ತಿ ನೀವು ಮಾಡೋರಿದ್ದರೆ ಸ್ವಲ್ಪ ಜಾಸ್ತಿ ಎಲೆ ತೊಗೊಳ್ಬೋದು. ನನಗೆ ನನಗೆ ಇವತ್ತು ಒಂದು ಎರಡು ಕಪ್ ಅಕ್ಕಿ ಹಾಕಿಬಿಟ್ಟು ನಾನಿವತ್ತು ಮಾಡ್ತಾಯಿರುವ ರೆಸಿಪಿಗೆ ಇಷ್ಟೇ ಎಲೆ ಸಾಕಾಗಿದೆ. ಹಾಗಾಗಿ ಎರಡು ಲೋಟ ಅಕ್ಕಿ ಹಾಕ್ತಾಯಿರೋದು, ಎರಡು ಕಪ್ಪಲ್ಲ, ಎರಡು ಲೋಟ ಅಕ್ಕಿಗೆ ಇಷ್ಟೇ ಎಲೆಯನ್ನು ಹಾಕ್ತಾಯಿದ್ದೆ ನಾನು. ಇದನ್ನೀಗ ಮೇಲ್ಗಡೆ ಆ ದಂಟಂದು ಅಂದರೆ ಅದರಲ್ಲಿ ಚೊಟ್ಟುಗಡೆ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಅದನ್ನೆಲ್ಲ ಕಿತ್ಕೋಬೇಕು. ಕಿತ್ಕೊಂಡು ಚೆನ್ನಾಗಿರುವ ಎಲೆಯನ್ನು ಆರಿಸ್ಕೊಂಡು ನಂತರ ಇದನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿರುವ ನೀರಲ್ಲಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿಕೊಂಡು ನಂತರ ನಾನಿಲ್ಲಿ ಮೊದಲಿಗೆ ಇದನ್ನು ಒಂದು ಮೂರು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ತಗೊಳ್ತಾ ಇದ್ದೆ ನೋಡಿ. ಮೂರು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಂಡಿದ್ದೆ. ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತೊಗೊಂಡಿರೋದು ನಾನಿಲ್ಲಿ. ಅಕ್ಕಿ ಮತ್ತು ಉದ್ದಿನಬೇಳೆಯನ್ನು ನೆನೆಸ್ಕೊಳ್ಳೋಣ. ಒಂದು ಮೂರು ನಾಲ್ಕು ಗಂಟೆ ಮೊದಲು ಇದನ್ನು ನೆನೆಸ್ಕೊಳ್ಬೇಕು. ಅಕ್ಕಿ ಮತ್ತು ಉದ್ದಿನಬೇಳೆ ಚೆನ್ನಾಗಿ ನೆನಿಬೇಕು. ನಾವು ದೋಸೆ ಇಡ್ಲಿಗೆಲ್ಲ ಹೇಗೆ ಮಾಡ್ತೀವಲ್ಲ ಅದೇ ಥರ ಮೂರು ನಾಲ್ಕು ಗಂಟೆ ಮೊದಲು ನೆನೆಸ್ಕೊಳ್ಬೇಕು ಇದನ್ನು. ನಂತರ ಇಲ್ಲಿ ಮೂರ್ನಾಲ್ಕು ಗಂಟೆ ಆದ ನಂತರ ನಾನೀಗ ರುಬ್ಬಿಕೊಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇರೋದು. ಉದ್ದಿನಬೇಳೆ ಅಕ್ಕಿ ಚೆನ್ನಾಗಿ ನೆಂದಿದೆ. ಈ ಕಡೆ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊಪ್ಪು ಮತ್ತು ಉದ್ದಿನಬೇಳೆಯನ್ನು ಒಟ್ಟಿಗೆ ಹಾಕಿಬಿಟ್ಟು ನೈಸಾಗಿ ಇದನ್ನು ರುಬ್ಕೊಳ್ತೇನೆ. ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಸೊಪ್ಪು ಮತ್ತು ಉದ್ದಿನಬೇಳೆಯನ್ನು ಒಟ್ಟಿಗೆ ನಾನು ರುಬ್ಕೊಳ್ತಾ ಇರೋದು.
ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ದೋಸೆ. ಇದನ್ನು ನಾವು ಆವಾಗವಾಗ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶವನ್ನು ಹೊರಗಾಕತ್ತಂತೆ. ಹಾಗೆ ನಾವು ತಿಳಿದೋ ತಿಳಿಯದೇನೋ ಯಾವಾಗಾದರೂ ಆಹಾರದ ರೂಪದಲ್ಲಿ ಈ ಸಣ್ಣ ಸಣ್ಣ ಕೂದಲುಗಳು ಅಥವಾ ಕಲ್ಲನ್ನು ತಿಳಿದೇ ನಾವು ತಿಂದು ಬಿಡ್ತೀವಿ, ಅದೆಲ್ಲ ನಮ್ಮ ದೇಹದಲ್ಲಿ ಹಾಗೆ ಇರುತ್ತೆ. ಈ ರೀತಿ ಒಂದು ಪದಾರ್ಥಗಳನ್ನು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಅದೆಲ್ಲ ಹೊರಗೆ ಹಾಕುತ್ತೆ, ವಿಷಕಾರಿ ಅಂಶಗಳನ್ನು ಅದು ಹೊರಗೆ ಹಾಕುತ್ತೆ. ದೇಹಕ್ಕೆ ತುಂಬ ತಂಪಿದು, ಕಣ್ಣಿಗೂ ತಂಪು. ಈಗ ನಾನು ಉದ್ದಿನಬೇಳೆ ಸೊಪ್ಪನ್ನು ರುಬ್ಕೊಂಡ ನಂತರ ಅಕ್ಕಿಯನ್ನು ಸಪ್ರೇಟಾಗಿ ರುಬ್ಕೊಂಡಿದ್ದೆ. ಇದನ್ನು ಸ್ವಲ್ಪ ಚಿರೋಟಿ ರವದ ಹದದಲ್ಲಿ ರುಬ್ಕೊಳ್ಬೇಕು, ತುಂಬ ನೈಸ್ ಆಗಬಾರ್ದು ಅಕ್ಕಿ. ಉದ್ದಿನಬೇಳೆ ಮತ್ತು ಸೊಪ್ಪು ನೈಸಾಗಿ ರುಬ್ಕೊಂಡಿದ್ದೆ. ಇದನ್ನು ತರಿ ತರಿಯಾಗಿ ಅಂದರೆ ಚಿರೋಟಿ ರವದ ಹದದಲ್ಲಿ ರುಬ್ಕೊಂಡಿದ್ದೆ. ಈಗ ಅವೆರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಹಾಕಿಡ್ತೇನೆ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕೈಯಲ್ಲೂ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತೇನೆ. ಮತ್ತು ನಾನು ದೋಸೆ ಮಾಡುವಾಗ ಅದಕ್ಕೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೋದು. ಈಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಇದನ್ನು ನಾನು ಮುಚ್ಚಿಬಿಟ್ಟು ಓವರ್ ನೈಟ್ ಇಟ್ಕೊಳ್ತೇನೆ. ಈಗ ಒಂದು ನೈಟಲ್ಲೇ ಇಟ್ಕೊಳ್ಬೇಕು, ಅಂದರೆ ಏಳೆಂಟು ಗಂಟೆ ಇದನ್ನು ಇಟ್ಕೊಳ್ಬೇಕು. ಆ ಹಿಟ್ಟೆಲ್ಲ ಚೆನ್ನಾಗಿ ಹುದುಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಆವಾಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಇಲ್ಲಿ ನೋಡಿ, ಈಗ ನಾನು ಬೆಳಿಗ್ಗೆನೇ ನೋಡ್ತಾ ಇರೋದು, ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ. ಉದ್ದಿನ ಹಿಟ್ಟು ಹೇಗೆ ಹುದುಗುತ್ತಲ್ಲ ಅದೇ ಥರ ಹುದುಗಿ ಬರುತ್ತೆ. ಈಗ ನಾನಿಲ್ಲಿ ಉಪ್ಪನ್ನು ಹಾಕ್ಕೊಂಡು ಅದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನಾನು ರಾತ್ರಿ ಉಪ್ಪು ಹಾಕಿಟ್ಟಿಲ್ಲ, ಈಗ ಉಪ್ಪನ್ನು ಹಾಕ್ತಾ ಇರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ದೋಸೆ ತಿನ್ನೋದ್ರಿಂದ ನಮ್ಮ ಕಣ್ಣಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ದೇಹದಲ್ಲಿ ತಂಪನ್ನು ಉತ್ಪತ್ತಿ ಮಾಡುತ್ತೆ ಇದು. ತಲೆ ಕೂದಲಿಗೂ ತುಂಬ ಒಳ್ಳೆಯದು. ಹಲವಾರು ವಿಧಾನದಲ್ಲಿ ಇದು ತುಂಬ ಒಳ್ಳೆಯ ಒಳ್ಳೆಯ ಒಂದು ರೆಸಿಪಿ ಇದು. ನೀವು ಎಲ್ಲ ಕಡೆಯೂ ದಾಸವಾಳದ ಎಲೆ ಅಂತೂ ಸಿಕ್ಕೇ ಸಿಗುತ್ತೆ. ಖಂಡಿತ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದೆ ನಾನು. ಬೆಳಿಗ್ಗೆ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಇಲ್ಲಿ ಸೋಡಾ ಏನೋ ಏನೂ ಹಾಕಲಿಲ್ಲ. ಈಗ ತವನು ಚೆನ್ನಾಗೇ ಕಾದಿದೆ ನೋಡಿ, ತುಂಬ ಚೆನ್ನಾಗಿ ಬಾಗುತ್ತೆ, ಸ್ಮೂತಾಗಿ ಬರುತ್ತೆ. ಅಥವಾ ನೀವು ಗರಿ ಗರಿ ಮಾಡ್ಕೊಳ್ಬೇಕಂದ್ರೂ ಗರಿ ಗರಿಯಾಗಿಯೂ ದೋಸೆ ಮಾಡ್ಕೊಳ್ಬೋದು ಇದನ್ನ. ಈಗ ಈ ಥರ ಮಾಡಿಬಿಟ್ಟು ಇದನ್ನ ಮೇಲ್ಗಡೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಇದನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ಇನ್ನೊಂದು ಕಡೆ ನಾನು ತಿರುವು ಹಾಕ್ಕೊಳ್ತಾ ಇರೋದು. ಎರಡು ಕಡೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು.
ತುಂಬ ಚೆನ್ನಾಗಾಗತ್ತೆ. ಈಗ ಇನ್ನೊಂದು ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೆ. ಆರೋಗ್ಯಕರವಾದಂಥ ಈ ಒಂದು ರೆಸಿಪಿಯನ್ನು ನೀವು ಮಾಡಿಕೊಂಡು ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. ತುಂಬ ಚೆನ್ನಾಗಾಗತ್ತೆ, ರುಚಿನೂ ಕೂಡ ಹಾಗೆ ತುಂಬ ಟೇಸ್ಟ್ ಕೊಡುತ್ತೆ ಈ ದೋಸೆ. ಇದೇ ಥರ ನಾನು ಎರಡು ದೋಸೆನ ಮಾಡಿದೆ. ಈಗ ಎಲ್ಲ ದೋಸೆಯನ್ನು ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಳ್ಬೋದು. ಇದಕ್ಕೆ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೀವು ಗರಿ ಗರಿ ಬೇಕಂದರೆ ಇನ್ನೂ ಸ್ವಲ್ಪ ಗರಿ ಗರಿನಾಗಿಯೂ ಬೇಯಿಸ್ಕೊಳ್ಬೋದು ಇದನ್ನು. ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಉದ್ದಿನ ದೋಸೆ ತಿಂದಂಗೆ ಆಗಿರುತ್ತೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯ ದೋಸೆ ಇದು. ನಾನು ಇದ್ರ ಜೊತೆ ಕಾಯಿ ಚಟ್ನಿಯನ್ನು ಸರ್ವ್ ಮಾಡ್ಕೊಂಡಿದ್ದೆ. ನೀವು ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you.